Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಇದನ್ನ ಸೀಗಡಿ ಅಂತೀವಿ, ಇಲ್ಲ ಫ್ರಾನ್ಸ್ ಅಂತೀವಿ, ನಿಮ್ಗೆ ಯಾವ ಥರ ಬೇಕೋ ಅದು. ಇದು ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಸೀಗಡಿ ಅಂತಲೇ ಹೇಳ್ತಾರೆ ಇದಕ್ಕೆ. ಇದ್ರದ್ದು ಬಂದುಬಿಟ್ಟು ಚಟ್ನಿ ಪೌಡರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಬಂದುಬಿಟ್ಟು ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಆರೋಗ್ಯಕ್ಕೆ ಅಷ್ಟೇ, ಯಾವಾಗ ತಾನೇ ಬಂದಿರ್ತಾರೆ, ಕೆಲವ್ರಿಗೆ ಹಾಲಾಗಿರಲ್ಲ, ಆ ಥರ ಪ್ರಾಬ್ಲಮ್ ಇರೋರಿಗೆಲ್ಲನೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಲು ತುಂಬಾ ಚೆನ್ನಾಗಾಗುತ್ತೆ. ಕರಿಬೇವು ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದು ಬೆಳ್ಳುಳ್ಳಿಯಲ್ಲೂ ಅಷ್ಟೇ ತುಂಬ ಹಾಲು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಹಾಗೆ ಇದು ಬಂದುಬಿಟ್ಟು ನೋಡಿ, ಸ್ವಲ್ಪ ಫ್ರಾನ್ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಡ್ರೈ ಚಿಲ್ಲಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಸ್ಟವ್ನ ಅಂಟಿಸ್ಕೊಳ್ಳೋಣ. ಇದು ಯಾವುದೇ ರೀತಿ ಸ್ವಲ್ಪ ಕೂಡ ಆಯಿಲ್ ಹಾಕದೇ ಇರೋ ಥರ ಮಾಡೋದು. ಬಂದುಬಿಟ್ಟು ಇವಾಗ ನಾವು ಫಸ್ಟು ರೋಸ್ಟ್ ಮಾಡಬೇಕಾಗಿರುವಂಥದ್ದು ನೋಡಿ, ಇದು ಡ್ರೈ ತೆಂಗಿನಕಾಯಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಕರಿಬೇವು, ನಮ್ಮ ರಕ್ತ ಒತ್ತಡಗಳೆಲ್ಲ ತುಂಬ ಚೆನ್ನಾಗಿ ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು, ತುಂಬಾ ಒಳ್ಳೆಯದು. ಹಾಗೆ ಬೆಳ್ಳುಳ್ಳಿ ಕೂಡ, ಬೆಳ್ಳುಳ್ಳಿ ಯಾರಿಗಿಷ್ಟ ಇಲ್ಲ ಹೇಳಿ, ತುಂಬಾ ಒಳ್ಳೆಯದು ಇದು ಕೂಡ. ಹಾಗೆ ಟೇಸ್ಟ್ಗೆ ತಗಷ್ಟು ಇದು ತೊಗೊಂಡಿದ್ದೀನಿ. ಡ್ರೈ ಚಿಲ್ಲಿ ಒಂದು 5ರಿಂದ 6 ತೊಗೊಂಡಿದ್ದೀನಿ. ನೋಡಿ, ಇದೇನು ಹಾಕಿದ್ದೀನಲ್ವ, ಇದನ್ನ ನಾವು ಫ್ರೈ ಮಾಡ್ಕೋಬೇಕು. ಫ್ರಾನ್ನ ಲಾಸ್ಟಲ್ಲಿ ಫ್ರೈ ಮಾಡ್ಕೊಳ್ಳೋಣ, ಅದು ಚೆನ್ನಾಗಿ ಇದಾಗಬೇಕು. ಅದಾಗಿರೋ ಕಾರಣಕ್ಕೆ ಇದು ಕರಿಬೇವೆಲ್ಲ ಹಸಿದೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಸ್ವಲ್ಪ ಕ್ರಂಚಿ ಆಗಬೇಕು. ಇದನ್ನ ನಾವು ಇವಾಗ ಈ ಥರ ಯಾವುದೇ ರೀತಿ ಎಣ್ಣೆಯನ್ನು ಏನೂ ಹಾಕಿಲ್ಲ ನಾನು. ನೋಡಿ, ಈ ಥರ ನಾವು ಬಾಣಂತಿಯರಿಗೆಲ್ಲ ಮಾಡಿಕೊಟ್ಟ ಅಂದರೆ ಮಾತ್ರ ತುಂಬ ಚೆನ್ನಾಗಿ ಹಾಲಾಗುತ್ತೆ. ಹಾಗೆ ಇದು ಬಂದುಬಿಟ್ಟು ನಾವು ಕೂಡ ತಿನ್ಬೋದು. ನಾರ್ಮಲಾಗಿ ನಮಗೆ ಲೇಡೀಸ್ಗೆಲ್ಲ ಏನಾಗುತ್ತೆ, ನಾವು ಮಕ್ಕಳು ಇದೆಲ್ಲ ಆದಮೇಲೆ ನಮ್ಮ ಆರೋಗ್ಯನ ಸರಿಯಾಗಿ ನೋಡ್ಕೊಂಡಿರಲ್ಲ. ಹಾಗಾಗಿ ನಮ್ಮ ಕ್ಯಾಲ್ಶಿಯಂ ನಮ್ಮ ಬಾಡೀಲಿ ತುಂಬಾ ಕಮ್ಮಿ ಇರುತ್ತೆ. ಹಾಗಾಗಿ ಈ ಥರ ಇದು ಫ್ರಾನ್ಸಲ್ಲೆಲ್ಲ ತುಂಬಾ ಚೆನ್ನಾಗಿದೆ ಕ್ಯಾಲ್ಶಿಯಂ ಅಂತಲೇ ಹೇಳ್ಬೋದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಎಲ್ಲವೂ ಒಂದು ಯೋಚನೆ ಮಾಡಿ ಒಂದು ಒಳ್ಳೆಯ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ನಾವು ಕೂಡ ಇದಕ್ಕೆ ಸ್ವಲ್ಪ ಹಾಕಿಬಿಟ್ಟು ವೈಟ್ ರೈಸ್ ಮಾಡಿಬಿಟ್ಟು ಇದು ಚಟ್ನಿ ಪೌಡ್ರ್ ಸ್ವಲ್ಪ ತುಪ್ಪ ಜೊತೆ ಏನಾದರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಸಾರಿಲ್ಲ ಅಂದ್ರೂ ಕೂಡ ಎಮರ್ಜೆನ್ಸಿಗೆ ನಾವು ಕೂಡ ತಿನ್ಬೋದು.
ನೋಡಿ, ಈ ಹಂತದಲ್ಲಾಗಿದೆ ಎಲ್ಲ ಕರಿಬೇವೆಲ್ಲ ನೋಡಿ ಎಲ್ಲ ಕ್ರಂಚಿಯಾಗಿದೆ. ಇನ್ನೊಂದೇ ಒಂದು ಸೆಕೆಂಡ್ ಹಾಗೆ ಬೇಯಿಸೋಣ. ಸ್ವಲ್ಪ ಸಿಮ್ಮಲ್ಲೇ ಮಾಡಬೇಕಾಗುತ್ತೆ, ಯಾಕಂದರೆ ತೆಂಗಿನಕಾಯಿ ಎಲ್ಲ ಸುಟ್ಟೋಗುತ್ತೆ. ಇನ್ನೊಂದೇನಪ್ಪ ಅಂದರೆ ನಾನು ಹಸಿ ತೆಂಗಿನಕಾಯಿ ಹಾಕಬಾರ್ದು, ಅಷ್ಟು ಒಳ್ಳೆಯದಲ್ಲ. ಇದು ಡ್ರೈ ತೆಂಗಿನಕಾಯಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಇವಾಗ ಇಷ್ಟ ಆಗಿದೆ. ಇಷ್ಟ ಆದರೆ ನಮಗೆ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಇನ್ನೊಂದು ಫ್ರಾನ್ ಇದೆಯಲ್ಲ, ಅದನ್ನು ಕೂಡ ನಾವು ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ನಮ್ಗೆ ಹಸಿಯಾಗೇ ಇರ್ಬೋದು, ಮೈಕ್ರೋವೇವ್ ಇದ್ದರೆ ಅದ್ರಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಬೋದು. ನಾನು ಅದೇ ರೀತಿಯಲ್ಲಿ ಹಾಕ್ಕೊತೀನಿ. ನಾವು ಫ್ರಿಜ್ಜಲ್ಲೆಲ್ಲ ಇಟ್ಕೋಬೋದು, ಏನು ತೊಂದರೆ ಆಗೋಲ್ಲ. ಇವಾಗ ನಾನು ಇದು ಸೀಗಡಿ ಏನಿದೆ ಫ್ರಾನ್ಸ್ನ ಹಾಕ್ಕೊತಾ ಇದ್ದೀನಿ. ಇದನ್ನ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವುದೇ ರೀತಿ ಮಣ್ಣು ಅದು ಇದು ಏನು ಇರಬಾರ್ದು ಅನ್ನೋ ಕಾರಣಕ್ಕೆ. ಎಲ್ಲ ಅದರದ್ದು ಇದೆಲ್ಲ ಬರುತ್ತಲ್ಲ, ಅದೆಲ್ಲ ತೆಗೆದಿದ್ದೀನಿ. ಇದನ್ನ ಕೂಡ ಒಂದು ಸ್ವಲ್ಪ ರೋಸ್ಟ್ ಮಾಡಬೇಕು. ನಾವು ಮುಟ್ಟು ನೋಡಿದ್ರೆ ಅದು ಸ್ವಲ್ಪ ಪಳ್ ಪಳ್ ಅನ್ನೋ ಥರ ಚೆನ್ನಾಗಿ ಕ್ರಂಚಿಯಾಗಿ ಇರಬೇಕಾಗುತ್ತೆ. ಇದು ಮಾಡ್ತಾ ಇದ್ರೇ ಒಳ್ಳೆ ಘಮ ಘಮ ಅನ್ನೋ ಥರ ವಾಸನೆ ಇರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಆಗಿದೆ, ಆಲ್ಮೋಸ್ಟ್ ಆಗಕ್ಕೆ ಬಂತಿದು. ನೋಡಿ, ನಾವು ಕರುಮ್ ಕರುಮ್ ಅಂತಲೇ ಇದೆ, ಅದು ಸ್ವಲ್ಪ ಕ್ರಂಚಿಯಾಗಿದೆ. ಅದನ್ನ ನಾವೇನು ಮಾಡಬೇಕಂದ್ರೆ ಇದರಲ್ಲೇ ಬಿಡ್ತೀವಲ್ವ ಬಾಣಲಿಲೇ 1-2 ನಿಮಿಷ ಬಿಟ್ಟರೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಆಮೇಲೆ ನಾವು ಇದನ್ನ ಮಿಕ್ಸಿಗೆ ಹಾಕ್ಕೋಬೋದು. ಇವಾಗ ಬಂದುಬಿಟ್ಟು ಮಿಕ್ಸಿ ಜಾರಲ್ಲಿ ಇನ್ನೊಂದು ಮಾಡಿ ಇಟ್ಟಿದ್ದೀನಲ್ಲ, ಅದನ್ನ ಪೌಡ್ರ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇದು ನೋಡಿ ಎಷ್ಟು ಚೆನ್ನಾಗಿ ಕೂಲಾಗಿದೆ ಇದನ್ನ. ಇವಾಗ ಇದಕ್ಕೆ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟ ಆದರೆ ಸಾಕು ನಮಗೆ, ಸ್ವಲ್ಪ ರಫಾಗಿ ಇರಬೇಕಾಗುತ್ತೆ. ಇವಾಗ ಬಂದುಬಿಟ್ಟು ನಾವು ನೆಕ್ಸ್ಟು ಆ ಫ್ರಾನ್ ಏನಿದೆ ಅದನ್ನ ಕೂಡ ಮಿಕ್ಸಿಗೆ ಮಾಡ್ಕೋಬೇಕಾಗುತ್ತೆ. ಜಸ್ಟ್ ಅದು ಸುಮ್ಮನೆ ಒಂದು ಜಸ್ಟ್ ಇದು ಮಾಡಬೇಕಾಗಷ್ಟೇ, ಜಾಸ್ತಿ ಸಾಫ್ಟ್ ಎಲ್ಲ ಮಾಡಬಾರ್ದು. ಉಪ್ಪು ಬಂದುಬಿಟ್ಟು ನಾನು ಆಮೇಲೆ ಎರಡೂ ಒಂದೇ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಉಪ್ಪು, ಯಾಕಂದರೆ ನಮ್ಮ ಫ್ರಾನ್ಸಲ್ಲೂ ಸ್ವಲ್ಪ ಉಪ್ಪು ಇದು ಇರೋದ್ರಿಂದ ನೋಡಿಕೊಂಡು ಹಾಕಬೇಕಾಗುತ್ತೆ. ನೋಡಿದ್ರಲ್ವ, ಇದು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಅದು ಎರಡಕ್ಕೂ ಮ್ಯಾಚ್ ಆಗಬೇಕು, ಅದಕ್ಕೋಸ್ಕರ ಇದು ಜಾಸ್ತಿ ಏನು ಮಾಡೋದು ಬೇಡ. ಬನ್ನಿ ಇವಾಗ ಇದು ಮಾಡ್ಕೊಂಬರ್ತೀನಿ, ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಇದು ಒಂದು ಸತಿ ಡರ್ ಅಂದ್ರೇ ಇಷ್ಟ ಆಗಿದೆ, ಇಷ್ಟೇ ಸಾಕಾಗುತ್ತೆ. ನಾವು ಇವಾಗ ಅದನ್ನ ಎರಡನ್ನೂ ಮಿಕ್ಸ್ ಮಾಡೋಣ. ನೋಡಿ, ಅದು ಬಿಟ್ಕೊಂಡಿರೋವಂಥದ್ದು. ಇವಾಗ ಬಂದುಬಿಟ್ಟು ಇದನ್ನ ನಾನು ರುಬ್ಬಿರೋವಂಥದ್ದು. ಇವಾಗ ಎರಡನ್ನೂ ಮಿಕ್ಸ್ ಮಾಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಒಂದು ಸ್ಪೂನ್ದು ಸಹಾಯದಿಂದ ಈ ಥರ ಮಾಡಿಕೊಂಡ್ರೆ ಸಾಕು. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಡ್ಬೋದು. ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಇದಾಗಬೇಕು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ಕರೆಕ್ಟಾಗಿದೆ. ಏನಂದರೆ ತರಿ ತರಿಯಾಗಿರಬೇಕು, ಸ್ವಲ್ಪ ಬಾಯಿಗೆಲ್ಲ ಸಿಗಬೇಕು ಅನ್ನೋ ಕಾರಣಕ್ಕೆ ಆ ಥರ ಮಾಡಿರೋದು. ಉಪ್ಪು ಅಷ್ಟೇ ತುಂಬ ಚೆನ್ನಾಗಿದೆ. ಬನ್ನಿ, ಇವಾಗ ನಾನು ಇದು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಅದೇ ನೀವು ಕೂಡ ಮನೇಲಿ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲೂ ಬಾಣಂತಿಯರು ಯಾರಾದರೂ ಇದ್ದರೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ನಮ್ಮ ಚಾನಲ್ನ ಲೈಕ್ ನೋಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ವಿಡಿಯೋ ನಿಮಗೆ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದುಬಿಟ್ಟು ಏರ್ ಟೈಟ್ ಬಾಕ್ಸ್ಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನೋಡಿ ಈ ಥರ ನಾನು ಬಾಕ್ಸ್ ಕೂಡ ತೋರಿಸಿದ್ದೀನಿ. ಈ ಥರ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕ್ಕೊಂಡ್ರೆ ಅದು ಸ್ಮೆಲ್ಲು ಹೊರಗಡೆ ಹೋಗ್ದಂಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ. ನೋಡಿ, ಇದು ನಿಮಗೆ ತೋರಿಸ್ಲಿಕ್ಕೆ ಅಂತಲೇ ಇಟ್ಟಿದ್ದೆ. ಈ ಥರ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ಸ್ಮೆಲ್ ಕೂಡ ಹೊರಗಡೆ ಹೋಗಲ್ಲ. ನಾವು ಫ್ರಿಜ್ಜಲ್ಲೆಲ್ಲ ಇಟ್ಟರು ಬೇರೆದಕ್ಕೆಲ್ಲ ಏನೂ ಆಗ್ದಂಗೆ ಕ್ಲೀನಾಗೇ ಇರುತ್ತೆ. ನೋಡಿ, ಈ ಥರ ಮಾಡಿ ಒಂದು ಡಬ್ಬಕ್ಕೆ ಹಾಕ್ಕೋಬೇಕಾಗುತ್ತೆ ನಾವು. ನೋಡಿ, ಈ ಥರ ಮಾಡಿ ಹಾಕ್ಕೊಂಡಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ಲೆಲ್ಲ ಹೊರಗಡೆ ಹೋಗ್ದಂಗಿರುತ್ತೆ. ಇದನ್ನ ಟೈಟಾಗಿ ಇಡಬೇಕು.